M Y Patil, K Harish Gowda.
ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ, ಅಫಜಲ್ಪುರ ಕ್ಷೇತ್ರದಲ್ಲಿ ಗಾಣಗಾಪುರ ದೇವಸ್ಥಾನ ಇದೆ, ದತ್ತಾತ್ರೇಯ ದೇವಸ್ಥಾನ. ಅದು ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಶ್ರದ್ಧಾ ಕೇಂದ್ರ ಇದೆ. ಅಲ್ಲಿ ನಾನಾ ರಾಜ್ಯದಿಂದ ಜನರು ಬರ್ತಾರೆ, ಭಕ್ತಾದಿಗಳು ಬರ್ತಾರೆ, ಮಂತ್ರಿಗಳು ಬರ್ತಾರೆ, ಮುಖ್ಯಮಂತ್ರಿಗಳು ಬರ್ತಾರೆ ದರ್ಶನಕ್ಕಾಗಿ. ಅದರಂತೆ ನಮ್ಮ ಈಗಿನ ಉಪ ಮುಖ್ಯಮಂತ್ರಿಗಳು ಕೂಡ ಆ ದರ್ಶನಕ್ಕೆ ಬಂದು ನೀರಾವರಿ ನಿಗಮದಿಂದ ಹತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಅಭಿವೃದ್ಧಿ ಮಾಡಿದ್ದಾರೆ. ಆದ್ರೆ ಅವತ್ತು ಈಗಿನ ಪರಿಸ್ಥಿತಿ ಏನು ಅಂತಂದ್ರೆ, ಅಷ್ಟು ದೊಡ್ಡ ದೇವಸ್ಥಾನ ಇದ್ದರೂ ಕೂಡ ಕುಡ್ಲಿಕ್ಕೆ ನೀರಿಲ್ಲ, ವೆಹಿಕಲ್ ನಿಲ್ಲಿಸ್ಲಿಕ್ಕೆ ಪಾರ್ಕಿಂಗ್ ಇಲ್ಲ. ಲಕ್ಷಗಟ್ಟಲೆ ಜನರು ಮೂರು ತಿಂಗಳಿಗೊಮ್ಮೆ ಜಾತ್ರೆ ಆಗ್ತದೆ, ಲಕ್ಷಗಟ್ಟಲೆ ಜನರು ಇರ್ತಾರೆ, ಅಲ್ಲಿ ಏನು ವ್ಯವಸ್ಥೆ ಇಲ್ಲ. ಅದಕ್ಕೆ ಒಂದು ಪ್ರಾಧಿಕಾರ ರಚನೆ ಮಾಡ್ರಿ ಅಂತೇಳಿ ನಾನು ಸರ್ಕಾರಕ್ಕೆ ಕೇಳಿದ್ದೇವೆ. ಆ ಮೂಲಕ ನಮ್ಮ ಈಗ ಈಗ ದಯವಿಟ್ಟು ನಮ್ಮ ಗಾಣಗಾಪುರ ದೇವಸ್ಥಾನ ಅಭಿವೃದ್ಧಿಗಾಗಿ ನಾನು ಮಾನ್ಯ ಸಾರಿಗೆ ಮುಜರಾಯಿ ಮಂತ್ರಿಯವರ ಗಮನವನ್ನು ಸೆಳೀತಾ ಇದ್ದೇನೆ. ಇದು ಅಭಿವೃದ್ಧಿ ಆಗಬೇಕು ಅಂತೇಳಿ ತಮ್ಮ ಮೂಲಕ ಗಮನವನ್ನು ಸೆಳೀತಾ ಇದ್ದೇನೆ.
ಓಕೆ.
ಸಭಾಧ್ಯಕ್ಷರೇ, ಇಲ್ಲಿ ಗಾಣಗಾಪುರ ಅಲ್ಲಿ ಮಾಸ್ಟರ್ ಪ್ಲಾನ್ ಮಾಡಬೇಕು ಅಂತ ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಅದನ್ನ ಪ್ರಾಧಿಕಾರ ಮಾಡಬೇಕು ಅಂತ ಗುಲ್ಬರ್ಗಾ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ಇಪ್ಪತ್ನಾಲ್ಕು ಏಳು ಇಪ್ಪತ್ನಾಲ್ಕರಲ್ಲಿ ಒಂದು ಮೀಟಿಂಗು ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ. ಮತ್ತೆ ಅಲ್ಲಿ ಲ್ಯಾಂಡ್ ಅಕ್ವಿಷನ್ ಆಗ್ಬೇಕು ಸಭಾಧ್ಯಕ್ಷರೇ. ಅಲ್ಲಿ ಸುಮಾರು ಹದಿನಾಲ್ಕು ಕಡೆ ಇದೆ ಪ್ರಾಪರ್ಟೀಸು, ಒಂದೇ ಕಡೆ ಇಲ್ಲ. ಮಧ್ಯ ಮಧ್ಯದಲ್ಲಿ ಬೇರೆ ಬೇರೆ ಇದೆಲ್ಲ ಪ್ರಾಪರ್ಟೀಸ್ ಎಲ್ಲ ಇದೆ. ಇದು ಲ್ಯಾಂಡ್ ಅಕ್ವಿಷನ್ ಮೊದಲನೇದಾಗಬೇಕು. ಆಮೇಲೆ ನಮ್ಮ ಟೂರಿಸಂ ಡಿಪಾರ್ಟ್ಮೆಂಟ್ ಅವರು ಸುಮಾರು ಎಂಬತ್ತು ಮೂರು ಕೋಟಿ ಒಂದು ಪ್ರಸ್ತಾವನೆಯನ್ನ ಪ್ರಸಾದ ಕೇಂದ್ರ ಸರ್ಕಾರದ ಒಂದು ಸ್ಕೀಮಲ್ಲಿ ಕಳಿಸಿದ್ದಾರೆ ಸಭಾಧ್ಯಕ್ಷರೇ. ಮತ್ತೆ ನಾನು ಕೂಡ ನೋಡಿಲ್ಲ, ಈ ಸೆಷನ್ ಆದ್ಮೇಲೆ ಅಲ್ಲೊಂದು ರೌಂಡ್ ಹೋಗಿ ಬರ್ತೀನಿ ಸಭಾಧ್ಯಕ್ಷರೇ. ಹೋಗಿ ನೋಡಿ, ಅಲ್ಲಿ ಒಟ್ಟಲ್ಲಿ ಲಕ್ಷಗಟ್ಟಲೆ ಜನ ಬರ್ತಾರೆ.
ಓಕೆ.
ಪ್ರತಿ ಮೂರು ತಿಂಗಳಿಗೊಮ್ಮೆ ಅಲ್ಲಿ ಜಾತ್ರೆ ಎಲ್ಲ ಆಗ್ತಾ ಇರುತ್ತೆ. ಮತ್ತೆ ಜಾತ್ರೆ ಸಮಯ ಬಿಟ್ಟು ಬೇರೆ ಸಮಯದಲ್ಲೂ ಕೂಡ ಜನ ಹೆಚ್ಚಾಗಿ ಹೋಗ್ತಾರೆ. ಸೆಷನ್ ಆದ್ಮೇಲೆ ನಾನೊಂದು ಸಲ ಹೋಗಿ ಬರ್ತೀನಿ ಸಭಾಧ್ಯಕ್ಷರೇ.
Okay.
ಆಮೇಲೆ ಲೋಕಲ್ ಅಲ್ಲಿ ಎಮ್ ಎಲ್ ಎಸ್ ಹತ್ರ ಎಲ್ಲ ಮಾತಾಡಿ, ಆಮೇಲೆ ನಮ್ಗೆ ಏನಾದ್ರು ಸ್ವಲ್ಪ ಫಂಡ್ಸ್ ಬೇಕಾದ್ರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮ ಮಂಡಳಿಯಿಂದ ಕೊಡಿಸ್ತಾರೆ, ಪ್ಲಸ್ ನಾವು ಸ್ವಲ್ಪ ಹಾಕೊಂಡು ಮಾಡ್ಬೋದು ಸಭಾಧ್ಯಕ್ಷ.
Okay. K Harish Gowda.
ಅಧ್ಯಕ್ಷರೇ, ಅದಕ್ಕೆ ಗೇಟ್ಗಳಿಲ್ಲ.
ಆದ್ರಿಂದ ಜನರಿಗೆ ಬಹಳ ಅನಾನುಕೂಲತೆ, ಕುಡಿ ನೀರಿನ ಅನಾನುಕೂಲತೆ ಇರೋದ್ರಿಂದ ಆ ಗ್ರಾಮ ಸ್ವಚ್ಛತೆ ಕಾಪಾಡೋಕ್ಕೂ ಆಗ ಆಗದ ಪರಿಸ್ಥಿತಿ ಇದೆ.
ಓಕೆ.
ಅದಕ್ಕಾಗಿ ನಾವೊಂದು ಪ್ರಪೋಸಲ್ನು ಕೊಟ್ಟಿದ್ದೀವಿ, ಒಂದು ಗೇಟ್, ಹೊಸ ಗೇಟ್ ಹಾಕ್ರಿ ಅಂತೇಳಿ. ಅದು ಎಪ್ಪತ್ತು ಕೋಟಿ ರೂಪಾಯಿ ಅಂದಾಜಾಗಿದೆ. ಅದಕ್ಕೆ ಮಾನ್ಯ ಸಚಿವರು ಇದನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ನಾನು.
ಓಕೆ.
ಕೆಲ ಸಂಬಂಧಪಟ್ಟಿದ್ದು ನೋಡಿದಾಗ ಜಿಲ್ಲಾಡಳಿತ ಏನ್ ಮಾಡ್ಬೇಕು, ನೀರಾವರಿ ಏನ್ ಮಾಡ್ಬೇಕು, ನಮ್ಮ ಇಲಾಖೆ ಏನ್ ಮಾಡ್ಬೇಕು, ಅದನ್ನ ಹೋಗ್ಬೇಕು.
ಹರೀಶ್ ಗೌಡ. ಆಯ್ತು. ಕೆ ಹರೀಶ್ ಗೌಡ.
ಮಾನ್ಯ ಅಧ್ಯಕ್ಷರೇ.